ನಿಜವಾಗ್ಲೂ ನಮ್ಮ ವಕಲೀಕರ ಸಮುದಾಯದ ಮೇಲೆ ಅಪಾರವಾದ ಗೌರವವನ್ನು ಅವರು ಇಟ್ಕೊಂಡಿದ್ದಾರೆ ಡಿ ಸಿ ಅವ್ರಿಗೆ ಒಂದು ಪುಟ್ಟ ಮನವಿ ಇದೆ ಸರ್ ನಾವು ಈಗಾಗ್ಲೇ ಒಂದು ಪತ್ರ ಬರೆದಿದ್ದೀವಿ ನಿಮಗೆ ನಾನು ಮಿನಿಸ್ಟರ್ ಸರ್ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಕಡೆ ಅಂಬೇಡ್ಕರ್ ಅವ್ರ ವಿಗ್ರಹ ಇನ್ನೊಂದು ಕಡೆ ಗಾಂಧಿಯವ್ರ ವಿಗ್ರಹ ಪ್ರತಿಷ್ಠಾಪಿಸಿ ಅಂತ ನಾನು ಶಾಸಕನಾಗಿ ಮತ್ತೊಂದು ಪತ್ರ ತಮಗೆ ಬರೀತಾ ಇದ್ದೇನೆ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಒಂದು ವಿಗ್ರಹ ವಾಲ್ಮೀಕಿ ಒಂದು ವಿಗ್ರಹ ಪ್ರತಿಷ್ಠಾಪಿಸಬೇಕು ಅಂತ ನಮ್ಮ ಶಾಸಕ ಪ್ರದೀಪ್ ಈಶ್ವರ್ ಅವರು ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ ಸೂಕ್ತ ಸ್ಥಾನದಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನ ವಾಲ್ಮೀಕಿಯವರ ಪ್ರತಿಮೆನ ಸ್ಥಾಪಿಸಬೇಕು ಅಂತ ಅನ್ನಿಸ್ತಾ ಒಕ್ಕಲಿಗರ ಹುಡುಗ ಬೆಳಿಬೇಕಂತ ಹೇಳಿಬಿಟ್ಟು ನನಗೆ ಗೆಲ್ಲಿಸಿದ್ರು ಆ ಚುನಾವಣೆಯಲ್ಲಿ ನನ್ನ ಗೆಲ್ಲಿಸ್ ನನ್ನ ಈ ಒಂದು ಮಟ್ಟಕ್ಕೆ ಬರುವಂಥ ಕಾರ್ಯ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ನಮ್ಮ ಒಕ್ಕಲಿಗರ ಸಮುದಾಯವನ್ನು ಹೆಚ್ಚು ಬೆಳೆಸ್ತಾ ಇದ್ದಾರೆ ನಾವು ಅವರಿಗೆ ಚಿರುಣ್ಣೆಯಾಗಿ ಇರ್ತೇವೆ ನಮಸ್ಕಾರ ನಾನು ಬಿಸೇಗರಹಳ್ಳಿ ನಾಗೇಶು ಟಿ ಎ ಪಿ ಎಂ ಸಿ ನಿರ್ದೇಶಕರಾಗಿ ಮಾತಾಡ್ತಾ ಇದ್ದೀನಿ ನಾನು ಒಬ್ಬ ವಕ್ಕಲಿಗ ಸಮುದಾಯನ ಸಮುದಾಯದ ಹುಡುಗ ನೋಡಿ ನಿನ್ನೆ ನಮ್ಮ ಸಮುದಾಯದ ಕೆಂಪೇಗೌಡನ ಜಯಂತಿಯಲ್ಲಿ ಮಾನ್ಯ ಶಾಸಕರಾದಂಥ ಪ್ರದೀಪ್ ಈಶ್ವರಣ್ಣನವರು ನಿನ್ನೆ ತುಂಬ ಚೆನ್ನಾಗಿ ಮಾತಾಡಿದ್ರು ನಮ್ಮ ನಮಗೆ ನಿನ್ನೆ ತುಂಬ ಚೆನ್ನಾಗಿ ಮಾತಾಡಿ ಆ ಒಂದು ವಿಚಾರಗಳನ್ನ ನಮಗೆ ತಿಳ್ಕೊಂಡ್ರೆ ನಿಜವಾಗ್ಲೂ ನೆನ್ನೆ ವಾಸ್ತವಾಂಶ ಏನು ಅಂತ ಜನರಿಗೆ ಗೊತ್ತಾಯಿತು ನಮಗೂ ಗೊತ್ತಾಯಿತು ನಿಜವಾಗ್ಲೂ ನಮ್ಮ ವಕಲಿಗರ ಸಮುದಾಯದ ಮೇಲೆ ಅಪಾರವಾದ ಗೌರವವನ್ನು ಅವರು ಇಟ್ಕೊಂಡಿದ್ದಾರೆ ನೋಡಿ ನಿನ್ನೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟರು ಜಿಲ್ಲಾಡಳಿತ ಭವನ ಆ ಆವರಣದಲ್ಲಿ ಒಂದು ಕೆಂಪೇಗೌನ್ ಚರ್ಚನ್ನು ಸ್ಥಾಪನೆ ಮಾಡಬೇಕು ಮತ್ತು ಗಾಂಧೀಜಿಯವರ ಪ್ರತಿಮೆಯನ್ನು ಸ್ಟಾ ಸ್ಥಾಪನೆ ಮಾಡಬೇಕು ಮತ್ತು ವಾಲ್ಮೀಕಿ ಅನ್ನು ಸ್ಥಾಪನೆ ಮಾಡಬೇಕು ಮತ್ತು ಇನ್ನೊಂದು ಅಂಬೇಡ್ಕರ್ ಅನ್ನು ಸಹ ಮಾಡಬೇಕಂತೇಳ್ಬಿಟ್ಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದು ನಿಮಗೆ ನಿಜವಾಗ್ಲೂ ನಮಗೆ ಒಂಥರ ಆಯಿತು ಯಾಕಂದರೆ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮ ಶಾಸಕ ಪ್ರದೀಪ್ ಈಶ್ವರವರು ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ ನೋಡಿ ಇವಾಗ ಉದಾಹರಣೆಗಳು ಎಷ್ಟೋ ಇದೆ ಇವಾಗ ಕೆ ಬಿ ಪಿಳ್ಳಪ್ಪನವರು ನಮ್ಮ ಒಕ್ಕಲಿಗರ ಸಮುದಾಯದವರು ಪಾಪ ಮೊನ್ನೆ ಹೋದ ವರ್ಷ ಕೆಂಪೇಗೌಡ ಜಯಂತಿಯಲ್ಲಿ ಒಂದು ಆದೇಶ ಮಾಡಿದ್ರು ಒಂದು ಹೇಳಿಕೆ ಕೊಟ್ಟರು ನಾನು ಕೆ ಬಿ ಪಿಳ್ಳಪ್ಪನವ್ರ ಪುತ್ಥಳಿಯನ್ನು ಅನಾವರಣ ಪಿ ಎಲ್ ಡಿ ಬ್ಯಾಂಕ್ ಆವರಣದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಆ ಮಾತು ಮೇಲೆ ನಿಂತ್ಕೊಂಡ್ರು ಶಾಸಕರು ಇವತ್ತು ಅವರು ಕೆ ಬಿ ಪಿಳ್ಳಪ್ಪನವ್ರು ನಮ್ಮ ಒಕ್ಕಲಿಗರ ಸಮುದಾಯದವರು ಈ ಒಂದು ಆ ಧ್ವನಿ ಎತ್ತಿದ್ದಾರೆ ಅಂದರೆ ನಮ್ಮ ಶಾಸಕರು ನಮ್ಮ ಒಕ್ಕಲಿಗರ ಮೇಲೆ ಎಷ್ಟು ಗೌರವ ಇಟ್ಕೊಂಡಿದ್ದಾರೆ ಇದೇ ಸಾಕ್ಷಿ ಆಗ್ತದೆ ಮತ್ತು ಇವಾಗ ನಮ್ಮ ತಾಲೂಕಿನಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಜಯರಾಮಣ್ಣವರು ನಮ್ಮ ವಕಲಿಗರಿ ಸಮುದಾಯದವರು ಅವರು ಆಯ್ಕೆ ಮಾಡಿದ್ದಾರೆ ಮತ್ತು ಜಿಲ್ಲಾ ಜಿಲ್ಲಾಧ್ಯಕ್ಷರು ಗ್ಯಾರಂಟಿ ಅನುಷ್ಠಾನ ಸಮಿತಿ ಯಲವಳ್ಳಿ ರಮೇಶಣ್ಣವರು ಅವರು ನಮ್ಮ ಒಕ್ಕಲಿಗರಿ ಸಮುದಾಯದವರೇ ಮತ್ತು ಮಂಚೇನಹಳ್ಳಿಯವರು ಅವರು ನಮ್ಮ ಒಕ್ಕಲಿಗರಿ ಸಮುದಾಯದವರೇ ಸುಮಾರು ನೋಡಿ ಸುಮಾರು ಅಧಿಕ ಮತ್ತೆ ಅಧಿಕಾರದಲ್ಲಿ ಅದ ಅಧಿಕಾರಿಯಾಗಿರ್ಬೋದು ಪರಸಂದ್ರ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ವಕಲಿಗರಿ ಸಮುದಾಯದವರಿದ್ದಾರೆ ಮತ್ತು ನಂದಿಯಲ್ಲೂ ನಮ್ಮ ಒಕ್ಕಲಿಗಿರಿ ಸಮುದಾಯದಲ್ಲಿದ್ದರು ಮಂಚನಹಳ್ಳಿಯಲ್ಲಿ ತಾಹೀಲ್ದಾರ್ ಆಗಿರ್ಬೋದು ಪೊಲೀಸ್ ಇಲಾಖೆ ಆಗಿರ್ಬೋದು ನಮ್ಮ ಒಕ್ಕಲಿಗರ ಸಮುದಾಯದವರು ಇದ್ದಾರೆ ನೋಡಿ ಇಂಥ ಒಂದು ಆಡಳಿತ ಸಿಗಬೇಕಂದ್ರೆ ನಿಜವಾಗ್ಲೂ ನಮಗೆ ಖುಷಿ ಆಗುತ್ತೆ ಯಾಕಂದರೆ ಇಷ್ಟು ದಿನ ಒಕ್ಕಲಿಗರ ಸಮುದಾಯ ಗುರುಸ್ತಾ ಇದ್ರೂ ಗೊತ್ತಿಲ್ಲ ಈಗಿನ ಶಾಸಕರು ನಮ್ಮ ಒಕ್ಕಲಿಗರ ಸಮುದಾಯವನ್ನು ಗುರಿಸಿ ಇವಾಗ ನಾನು ಅಷ್ಟೇ ನಾನು ಒಬ್ಬ ಸ ಒಕ್ಕಲಿಗರ ಸಮುದಾಯ ಅಂತ ಶಾಸಕರಿಗೂ ಗೊತ್ತಿದೆ ಕಂಟ್ರಾಕ್ಟ್ ವಿಚಾರ ಆಗಿರ್ಬೋದು ನಮ್ಮ ಟಿ ಎಫಿ ಎಮ್ ಸಿ ನಿರ್ದೇಶಕ ಸ್ಥಾನಕ್ಕಾಗಿರ್ಬೋದು ನಮ್ಮ ನನ್ನೇ ಒಬ್ಬ ಒಬ್ಬ ಒಕ್ಕಲಿಗ ಹುಡುಗ ಹೇಳ್ಬಿಟ್ಟು ನನಗೆ ಗೆಲ್ಲಿಸಿದ್ರು ಆ ಚುನಾವಣೆಯಲ್ಲಿ ನನ್ನ ಗೆಲ್ಲಿಸಿ ನನ್ನ ಈ ಒಂದು ಮಟ್ಟಕ್ಕೆ ಬರುವಂಥ ಕಾರ್ಯ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ಹಲವಾರು ಹಲವಾರು ವ್ಯಕ್ತಿಗಳನ್ನ ಇವತ್ತು ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿ ಬೆಳೆಸ್ತಾ ಇದ್ದಾರೆ ನಿಜವಾಗ್ಲೂ ಅವರಿಗೆ ನಾವು ಚಿರುಡಣೆ ಆಗಿ ಇರ್ತೀವಿ ಹೇಳ್ಬಿಟ್ಟು ನಾನು ಹೇಳ್ತೀನಿ ಮತ್ತು ಇವಾಗ ಕೆಂಪೇಗೌಡನ ಸ್ಟ್ಯಾಚು ಜಿಲ್ಲಾಡಳಿತ ಭವನದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ದಕ್ಕೆ ನಾನು ನಮ್ಮ ತಾಲೂಕಿನ ವಕ್ಲಿಗರ ಕುಲಬಾಂಧವ್ರದಿಂದ ನಾನು ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿಯಾಗಿ ಸುಮಾರು ಯೋಜನೆಗಳನ್ನು ನಮ್ಮ ಶಾ ನಮ್ಮ ಜನರಿಗೆ ತಲುಪುವಂಥ ಕಾರ್ಯ ನಮ್ಮ ಜನಾಂಗಕ್ಕೆ ತಲುಪುವಂಥ ಕಾರ್ಯಗಳು ಮಾಡ್ತಾ ಇದ್ದಾರೆ ನಾನು ಅದರಿಂದ ಅವರಿಗೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಹಿಂದೆ ನಡೆದಂಥ ಚುನಾವಣೆ ಡಿ ಸಿ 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 ಬ್ಯಾಂಕ್ ಚುನಾವಣೆ ನಡೆಯಿತು ನಿಜವಾಗ್ಲೂ ಖುದ್ದು ನನಗೆ ಶಾಸಕರಿಗೆ ಫೋನ್ ಮಾಡಿ ನನಗೆ ಮೆಸೇಜ್ ಕೂಡ ಮಾಡಿದ್ದಾರೆ ಬೇಕಾದರೂ ತೋರಿಸ್ತೀನಿ ಮೋಹನ್ ರೆಡ್ಡಿ ಅವ್ರಿಗೆ ಮ ನೀವು ಓಟ್ ಮಾಡಬೇಕು ದಯವಿಟ್ಟು ಅವ್ರನ್ನ ಗೆಲ್ಲದೆ ಗೆಲ್ಲಿಸ್ಬೇಕು ಅಂತೇಳ್ಬಿಟ್ಟು ಯಾಕಂದರೆ ಅವರು ನಮ್ಮ ಒಕ್ಕಲಿಗ ಸಮುದಾಯದವರೇ ಪಾಪ ಶಾ ಶಾಸಕರು ಪ್ರದೀಪ್ ಅವರು ನನಗೆ ಫೋನ್ ಮಾಡಿ ಮೆಸೇಜ್ ಕೂಡ ಮಾಡಿದ್ದಾರೆ ವೋಟ್ ಫಾರ್ ಮೋಹನ್ ರೆಡ್ಡಿ ಅವರಿಗೆ ಮ ಮತ ನೀಡಬೇಕು ನೀವು ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಿಜವಾಗ್ಲೂ ತುಂಬ ನಮಗೆ ಖುಷಿಯಾಗುತ್ತೆ ನಮ್ಮ ವಕ್ಲಿಗರ ಸಮುದಾಯವನ್ನು ಹೆಚ್ಚು ಬೆಳೆಸ್ತಾ ಇದ್ದಾರೆ ನಾವು ಅವರಿಗೆ ಚಿರತೆ ಇರ್ತೇವೆ ನಾವು ಸಹ ಅವರಿಗೆ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಸಹಕಾರ ಇರಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ ಆಕ್ವಾಟೆಕ್ ಆರ್ ಆರ್ಒ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಒ ಯು ವಿ ಯು ಎಫ್ ಟಿ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ